ವಾರ್ತೆಯ ಮುಖ್ಯಾಂಶಗಳು. ಮೃತರ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರದ ಚೆಕ್ ವಿತರಿಸಿದ ಶಾಸಕ ಶಿವರಾಮ ಹೆಬ್ಬಾರ್. ರೋಟರಿ ಕ್ಲಬ್ ಹಾಗೂ ಇನ್ನರ್‌ವ್ಹೀಲ್ ಕ್ಲಬ್ ಶಿರಸಿ ಸಹಯೋಗದಲ್ಲಿ ವೈದ್ಯರ ದಿನಾಚರಣೆ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳು ಶೂನ್ಯ: ಅನಂತಮೂರ್ತಿ ಹೆಗಡೆ. ಬಿಜೆಪಿ ಗ್ರಾಮೀಣ ಮಂಡಳ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ. ನೂತನ ಕಟ್ಟಡ ನಿರ್ಮಾಣಕ್ಕೆ ನೂತನ ಅಂಗನವಾಡಿ ಕಟ್ಟಡಕ್ಕೆ ಭೂಮಿ ಪೂಜೆ ಸಲ್ಲಿಸಿದ ಶಾಸಕ ಶ್ರೀನಿವಾಸ ಮಾನೆ. ವಚನ ಸಾಹಿತ್ಯಕ್ಕೆ ಡಾಕ್ಟರ್ ಫ.ಗು ಹಳಕಟ್ಟಿಯವರು ಕೊಡುಗೆ ಅಪಾರ: ಅಪರ ಜಿಲ್ಲಾಧಿಕಾರಿ. ಎಮ್. ಇ. ಎಸ್. ವಾಣಿಜ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳ ಸಾಧನೆ. ಪತ್ರಿಕೆಗಳು ಓದುಗರಿಗೆ ಹತ್ತಿರವಾಗುತ್ತಿವೆ: ಶ್ರೀಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ನುಡಿದರು. ಕಾರವಾರದ ಕೊಡ್ಸಳ್ಳಿ ಗುಡ್ಡ ಕುಸಿತ ಅಧಿಕಾರಿಗಳ ಭೇಟಿ. ಭಾರೀ ಮಳೆ ಹಿನ್ನೆಲೆ ಜುಲೈ ನಾಲ್ಕರಂದು ಉತ್ತರ ಕನ್ನಡ ಜಿಲ್ಲೆಯ ನಾಲ್ಕು ತಾಲೂಕುಗಳಿಗೆ ರಜೆ ಘೋಷಣೆ. ಶಿರಸಿ, ಸಿದ್ದಾಪುರ, ಯಲ್ಲಾಪುರ, ಜೋಯಿಡಾ ತಾಲೂಕುಗಳ ಅಂಗನವಾಡಿ ಹಾಗೂ ಶಾಲೆಗಳಿಗೆ ಜುಲೈ ನಾಲ್ಕರಂದು ರಜೆ ಘೋಷಿಸಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಆದೇಶ ಹೊರಡಿಸಿದ್ದಾರೆ. ಇತ್ತೀಚೆಗೆ ಯಲ್ಲಾಪುರ ತಾಲೂಕಿನ ಹಾಸಣಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಣಲೇಸರ ಗ್ರಾಮದಲ್ಲಿ ಆನಂದ ಸೋಮ ಸಿದ್ದಿ ಎಂಬ ಯುವಕನು ವಿದ್ಯುತ್ ಅವಘಡದಿಂದ ಸಾವನ್ನಪ್ಪಿದ ದುರ್ಘಟನೆ ನಡೆದಿತ್ತು. ಈ ಹಿನ್ನೆಲೆಯಲ್ಲಿ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿದ ಶಾಸಕ ಶಿವರಾಮ ಹೆಬ್ಬಾರ್ ಅವರು ಈ ಸಂಬಂಧ ವಿಷಯವನ್ನು ಹೆಸ್ಕಾಂ ಅಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು ಮತ್ತು ಪರಿಹಾರಕ್ಕೆ ಖುದ್ದು ಶಾಸಕರೇ ಮುತುವರ್ಜಿ ವಹಿಸಿ ಪರಿಹಾರಕ್ಕೆ ಕ್ರಮ ಕೈಗೊಂಡ ಪರಿಣಾಮದಿಂದಾಗಿ ಇಂದು ಸ್ವತಃ ಅವರು ಮೃತ ಯುವಕನ ಮನೆಗೆ ತೆರಳಿ ಹೆಸ್ಕಾಂ ಇಲಾಖೆಯ ವತಿಯಿಂದ ಅನುಮೋದಿತ ಐದು ಲಕ್ಷ ರೂಪಾಯಿಗಳ ಪರಿಹಾರದ ಚೆಕ್ ಅನ್ನು ಸಂಬಂಧಿಸಿದ ಕುಟುಂಬಸ್ಥರಿಗೆ ಹಸ್ತಾಂತರಿಸಿ ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. Shri Basaveshwara cooperative credit society ನಿಯಮಿತ, ಶಿರಸಿ, ದೇವಿಕೆರೆ, ಶಿರಸಿ, ಉತ್ತರ ಕನ್ನಡ. ಮಾನ್ಸೂನ್ ಉತ್ಸವ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜುಲೈ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ. ಸಾಲಗಳಿಗೆ ಬಂಗಾರದ ಆಭರಣಗಳ ಮೇಲೆ ಸಾಲದ ಬಡ್ಡಿ ಮಾಸಿಕ ಕೇವಲ ಹದಿಮೂರು ಪರ್ಸೆಂಟ್, ದ್ವಿಚಕ್ರ ವಾಹನ ಖರೀದಿಯ ಮೇಲೆ ಹನ್ನೆರಡು ಪರ್ಸೆಂಟ್, ನಾಲ್ಕು ಚಕ್ರ ವಾಹನ ಖರೀದಿಯ ಮೇಲೆ ಹನ್ನೊಂದು ಪರ್ಸೆಂಟ್.
ಮುದ್ದತು ಠೇವಣಿಗಳಿಗೆ ನಾಲ್ಕು ಪಾಯಿಂಟ್ ಐವತ್ತು ಪರ್ಸೆಂಟ್ ಮೂವತ್ತು ದಿನಗಳಿಂದ ತೊಂಬತ್ತು ದಿನಗಳವರೆಗೆ, ಐದು ಪಾಯಿಂಟ್ ಐವತ್ತು ಪರ್ಸೆಂಟ್ ತೊಂಬತ್ತೊಂದು ದಿನಗಳಿಂದ ನೂರ ಎಂಬತ್ತು ದಿನಗಳಿಗೆ, ಏಳು ಪರ್ಸೆಂಟ್ ನೂರ ಎಂಬತ್ತೊಂದು ದಿನಗಳಿಂದ ಮುನ್ನೂರ ಅರವತ್ತೈದು ದಿನಗಳಿಗೆ, ಏಳು ಪಾಯಿಂಟ್ ಐದು ಝೀರೋ ಪರ್ಸೆಂಟ್ ಮುನ್ನೂರ ಅರವತ್ತಾರು ದಿನಗಳಿಂದ ಏಳ್ನೂರ ಮೂವತ್ತು ದಿನಗಳಿಗೆ, ಒಂಬತ್ತು ಪರ್ಸೆಂಟ್ ಏಳ್ನೂರ ಮೂವತ್ತು ದಿನಗಳು ಮೇಲ್ಪಟ್ಟು ಹಿರಿಯ ನಾಗರಿಕರಿಗೆ ಠೇವಣಿ ಒಂದು ವರ್ಷ ಮತ್ತು ಮೇಲ್ಪಟ್ಟ ಅವಧಿಗೆ ಶೇಕಡ ಝೀರೋ ಪಾಯಿಂಟ್ ಐವತ್ತು ಪರ್ಸೆಂಟ್ರಂತೆ ಹೆಚ್ಚಿನ ಬಡ್ಡಿ ನೀಡಲಾಗುವುದು. ವಿಶೇಷ ಕೊಡುಗೆ ಐದು ವರ್ಷ ಮೇಲ್ಪಟ್ಟು ಠೇವಣಿಗಳನ್ನು ತೊಡಗಿಸಿದ್ದಲ್ಲಿ ಹತ್ತು ಪರ್ಸೆಂಟ್. ರೋಟರಿ ಕ್ಲಬ್ ಹಾಗೂ ಇನ್ನರ್ವ್ಹೀಲ್ ಕ್ಲಬ್ ಶಿರಸಿ ಸಹಯೋಗದಲ್ಲಿ ವೈದ್ಯರ ದಿನಾಚರಣೆ, ಪತ್ರಿಕಾ ದಿನಾಚರಣೆ ಹಾಗೂ ಶಾಸಪತ್ರ ಲೇಖಾಪಾಲ ದಿನಾಚರಣೆ ಕಾರ್ಯಕ್ರಮ ಮಂಗಳವಾರ ನಗರದ ರೋಟರಿ ಸೆಂಟರ್ನಲ್ಲಿ ಅರ್ಥಪೂರ್ಣವಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಹಿರಿಯ ವೈದ್ಯ ಡಾಕ್ಟರ್ ಎನ್ಆರ್ ಹೆಗಡೆ, ಹಿರಿಯ ಪತ್ರಕರ್ತ ಜಯರಾಮ್ ಹೆಗಡೆ ದಂಪತಿ, ಚಾರ್ಟೆಡ್ ಅಕೌಂಟೆಂಟ್ ಎಸ್ಜಿ ಹೆಗಡೆ ಬೆದೆಹಕ್ಲು ಅವರನ್ನು ಸನ್ಮಾನಿಸಲಾಯಿತು. ಚಾರ್ಟೆಡ್ ಅಕೌಂಟೆಂಟ್ ಉದಯ್ ಸ್ವಾದಿ, ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷ ಡಾಕ್ಟರ್ ಕೃಷ್ಣಮೂರ್ತಿ ಜಿ ಹೆಗಡೆ, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಂದೇಶ್ ಭಟ್ ಬೆಳಕಂಡ, ರೋಟರಿ ಕ್ಲಬ್ ಅಧ್ಯಕ್ಷ ಶ್ರೀನಿವಾಸ್ ನಾಯ್ಕ್, ಕಾರ್ಯನಿರ್ವಾಹಕ ಕಾರ್ಯದರ್ಶಿ ಸತೀಶ್ ಭಟ್ ನಾಡ್ಗುಳಿ, ಕಾರ್ಯದರ್ಶಿ ಹರೀಶ್ ಹೆಗಡೆ, ಇನ್ನರ್ವ್ಹೀಲ್ ಕ್ಲಬ್ ಅಧ್ಯಕ್ಷೆ ವಿದ್ಯಾನಾಯ್ಕ್ ಇದ್ದರು. ಶ್ರೀಪತಿ ಹೆಗಡೆ, ರೇಖಾ ಅನಂತ ನಿರೂಪಿಸಿದರು. ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ರಾಜ್ಯದಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳು ಅಧೋಗತಿಯತ್ತ ಸಾಗುತ್ತಿರುವುದು ರಾಜ್ಯಾದ್ಯಂತ ಕಂಡುಬರುತ್ತಿದೆ ಎಂದು ಅನಂತಮೂರ್ತಿ ಹೆಗಡೆ ಆರೋಪಿಸಿದ್ದಾರೆ. ಅದರಲ್ಲಿಯೂ ಪ್ರಮುಖವಾಗಿ ಗುತ್ತಿಗೆದಾರರ ಸ್ಥಿತಿಯಂತೂ ತೀರಾ ದಯನೀಯವಾಗಿದ್ದು, ಗುತ್ತಿಗೆದಾರರಿಗೆ ನೀಡಬೇಕಾದ ಸಂಪೂರ್ಣ ಹಣವನ್ನು ಈ ಕೂಡಲೇ ರಾಜ್ಯ ಸರ್ಕಾರ ಬಿಡುಗಡೆಗೊಳಿಸಬೇಕು ಎಂದು ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಆಗ್ರಹಿಸಿದ್ದಾರೆ.
ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗುಂಡಿ ಮುಚ್ಚಿದ ಹಣ ಇವತ್ತಿಗೂ ಕೂಡ ಗುತ್ತಿಗೆದಾರ ಸಂದಾಯ ಆಗಿಲ್ಲ. ಎಷ್ಟೋ ಜನ ಗುತ್ತಿಗೆದಾರರು ಕಣ್ಣೀರ ಕೈ ತೊಳಿತಾ ಇದ್ದಾರೆ. ಎಷ್ಟೋ ಜನ ಗುತ್ತಿಗೆದಾರರು ಅವರ ಕಾರನ್ನು ಮಾರ್ಕೊಂಡ್ರು, ಜೆ ಸಿ ಬಿ ಮಾರ್ಕೊಂಡ್ರು, ಸೈಟ್ ಮಾರಿದ್ರು, ಮನೆ ಮಾರಿದ್ರು, ಇನ್ನೆಲ್ಲವನ್ನೂ ಕೂಡ ಮಾರಿ ಕೊನೆಗೆ ಅವ್ರ ಕಿಡ್ನಿ ಮಾರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ ಬಹಳ ದುಃಖ ಆಗ್ತಾ ಇದೆ. ಇಲ್ಲಿ ನೋಡಿ, ನನ್ನ ಹತ್ರ ಮಾಹಿತಿ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಗುಂಡಿ ಮುಚ್ಚಿರುವಂಥದ್ದು, ಜಿಲ್ಲಾ ಹೆದ್ದಾರಿ ಇರ್ಬೋದು ಅಥವಾ ರಾಜ್ಯ ಹೆದ್ದಾರಿ ಇರ್ಬೋದು, ಇದರ ಗುಂಡಿ ಮುಚ್ಚಿ ನಿರ್ವಹಣೆ ಮಾಡಿದಂಥ ಹಣ ಇದು ಮೂಲತಃ ತಾವು ಆಲೋಚನೆ ಮಾಡಿದ್ರೆ ಅರವತ್ತು ದಿವಸಕ್ಕೆ ಹಣ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಒಂದು ವರ್ಷಕ್ಕೆ ಬಂತು, ಈಗಲೂ ಕೂಡ ಆ ಹಣ ಬಿಡುಗಡೆ ಆಗಿಲ್ಲ. ಇನ್ನೊಂದು ವರ್ಷಕ್ಕೆ ಈಗ ಬಂದು ಮತ್ತೆ ಗುಂಡಿ ಮುಚ್ಚುವಂತ ಕಾರ್ಯ ಪ್ರಾರಂಭ ಆಗ್ತದೆ. ಹಾಗಾದ್ರೆ ಹಿಂದೆ ಗುಂಡಿ ಮುಚ್ಚಿದ ಹಣ ಕೊಟ್ಟಿಲ್ಲ ಅಂತಂದ್ರೆ ಮತ್ತೆ ಗುಂಡಿ ಮುಚ್ಚಿದ ಹಣ ಹೇಗೆ ಕೊಡ್ತಾರೆ, ಯಾವಾಗ ಕೊಡ್ತಾರೆ ಅನ್ನುವಂಥದ್ದನ್ನ ಕೇಳಬೇಕಾಗ್ತದೆ. ಪಾಪ ಕೋಟ್ಯಾಂತರ ರೂಪಾಯಿ ಕೆಲಸವನ್ನು ಮಾಡ್ತಾ ಇದ್ದಂತಹ ಗುತ್ತಿಗೆದಾರರು ಇವತ್ತಿನ ದಿವಸ ಒಂದ್ ಲಕ್ಷ ಎರಡು ಲಕ್ಷ ರೂಪಾಯಿ ಪರಿತಪಿಸ್ತಾ ಇದ್ದಾರೆ ಅಂತ ಹೇಳೋದು ಬಹಳ ದುಃಖಕರವಾದಂಥ ವಿಚಾರ. ಇದೇ ರೀತಿ ಸ್ವಭಾವ ಮುಂದುವರೆದ್ರೆ ಮುಂದಿನ ದಿವಸ ಯಾವ ಊರಿನ ರಸ್ತೆ ಮಾಡಲಿಕ್ಕೆ ಯಾವ ಗುತ್ತಿಗೆದಾರರು ಕೂಡ ಮುಂದೆ ಬರೋದಿಲ್ಲ. ಎಲ್ಲರೂ ಕೂಡ ಬಹಳ ಕಷ್ಟಪಡ್ತಾ ಇದ್ದಾರೆ. ಎಷ್ಟೋ ಕಡೆ ನಾವು ನೋಡ್ ನೋಡ್ತಾ ಇದ್ದೇವೆ, ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಂಡು ಅಂತ ಹೇಳ್ತಾ ಇದ್ದಾರೆ, ಗುತ್ತಿಗೆದಾರರು ಊರು ಬಿಟ್ಟು ಓಡೋದು ಅಂತ ಹೇಳ್ತಾ ಇದ್ದಾರೆ. ಆ ಪರಿಸ್ಥಿತಿ ಸಿರ್ಸಿಯಲ್ಲೂ ಕೂಡ ಬರಬಹುದು ಅನ್ನುವಂತಹ ನನಗೆ ಆತಂಕ ಆಗ್ತಾ ಇದೆ. ಅದರಿಂದ ನಾನು ಗುತ್ತಿಗೆದಾರಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಯಾವ್ಯಾವ ಗುತ್ತಿಗೆದಾರರು ಇದ್ದೀರೋ ಬಹು ಸುಮಾರು ಹನ್ನೊಂದು ಕೋಟಿಯಷ್ಟು ಹಣ ಗುತ್ತಿಗೆದಾರ ಸಂದಾಯ ಬೇಕಾಗಿರೋ ಆಗಿರೋ ಆಗ್ಬೇಕಾಗಿರುವಂಥದ್ದು. ತಾವೆಲ್ಲರೂ ಕೂಡ ಒಂದಾಗಿ ಇದರ ವಿರುದ್ಧ ಹೋರಾಟ ಮಾಡಬೇಕು, ನಿಮ್ಮ ಹಕ್ಕಿಗೆ ಹೋರಾಟ ಮಾಡಿ. ಇವತ್ತಿನ ದಿವಸ ಆ ಗುತ್ತಿಗೆದಾರ ತೊಂದರೆ ಆಯಿತು ನೀವು ಸುಮ್ಮನೆ ಇದ್ರೆ ಅವನಿಗಾದ ಗತಿ ನಾಳೆ ನಿಮಗೂ ಕೂಡ ಆಗಬಹುದು. ಅದರಿಂದ ನಿಮ್ಮ ನಿಮ್ಮಲ್ಲಿ ತಾರತಮ್ಯ ಬೇಡ, ವೈಮನಸ್ಸು ಬೇಡ. ತಾವೆಲ್ಲರೂ ಕೂಡ ಒಂದಾಗಿ ನಿಮ್ಮೊಟ್ಟಿಗೆ ನಾವು ಯಾವತ್ತೂ ಕೂಡ ಸದಾ ಇರ್ತೇವೆ. ನಿಮಗೆ ಬರಬೇಕಾದಂತಹ ಪ್ರಾಮಾಣಿಕವಾದಂತಹ ಹಣ ಸಿಗಲಿಕ್ಕೆ ನಾವು ಏನು ಬೇಕೋ ಅದನ್ನೆಲ್ಲವನ್ನು ಕೂಡ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದಷ್ಟು ಬೇಗ ಗುತ್ತಿಗೆದಾರರಿಗೆ ಅವರವರ ಹಣ ಸಿಗುವಂಥದ್ದಾಗಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಡ್ತೇನೆ.
ಜುಲೈ ಮೂರರಂದು ಗುರುವಾರ ಬಿಜೆಪಿ ಗ್ರಾಮೀಣ ಮಂಡಳದ ವತಿಯಿಂದ ಅಂಡಗಿ ಗ್ರಾಮ ಪಂಚಾಯತ್ದ ಎದುರು ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಪ್ರೇಮ್ಕುಮಾರ್ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ವಿರುದ್ಧ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಲಾಯಿತು. ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಪ್ರೇಮ್ಕುಮಾರ್ ನಾಯ್ಕ್ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ದುರಾಡಳಿತ ನಡೆಸುತ್ತಿದೆ. ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣ ಮಾಡಲು ಸರ್ಕಾರದಲ್ಲಿ ದುಡ್ಡು ಇರುತ್ತದೆ, ಆದರೆ ಗ್ರಾಮ ಪಂಚಾಯಿತಿಗಳಿಗೆ ಅನುದಾನ ನೀಡಲು ಹಣ ಇರುವುದಿಲ್ಲ ಎಂದು ಸರ್ಕಾರದ ವಿರುದ್ಧ ಗುಡುಗಿದರು. ಗ್ರಾಮೀಣ ಮಂಡಲದ ಅಧ್ಯಕ್ಷೆ ಉಷಾ ಹೆಗಡೆ ಮಾತನಾಡಿ, ಸಾಮಾನ್ಯ ಜನರಿಗೆ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಒಂದೇ ಒಂದು ಮನೆ ಬಿಡುಗಡೆಯಾಗಿಲ್ಲ. ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ ಅತಿಕ್ರಮಣದಾರರಿಗೂ ಮನೆ ನೀಡಲಾಗಿತ್ತು, ಆದರೆ ಅದರ ಹಣವನ್ನು ಈ ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ ಎಂದು ವಾಗ್ದಾಳಿ ನಡೆಸಿದರು. ತಾಲೂಕು ಯುವ ಮೋರ್ಚಾ ಉಪಾಧ್ಯಕ್ಷ ಮಣಿಕಂಠ್ ಎಂ ಪಾಟೀಲ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಒಂದೇ ಒಂದು ರಸ್ತೆ ಗುದ್ದಲಿ ಪೂಜೆಯಾಗಿಲ್ಲ. ರೈತರಿಗೆ ಇಪ್ಪತ್ತೈದು ಕೆವಿ ಟ್ರಾನ್ಸ್ಫಾರ್ಮರ್ ಅಳವಡಿಕೆ ವೆಚ್ಚ ಇಪ್ಪತ್ತೈದು ಸಾವಿರ ಇದ್ದಿದ್ದು ಮೂರು ಲಕ್ಷ ಆಗಿದೆ. ಇದು ನಮ್ಮ ರೈತರಿಗೆ ಸರ್ಕಾರ ಮಾಡಿದ ಅನ್ಯಾಯ ಎಂದರು. ಗ್ರಾಮೀಣ ಮಂಡಳದ ಉಪಾಧ್ಯಕ್ಷ ರಾಘು ನಾಯ್ಕ್ ಮಾತನಾಡಿ, ಮೋದಿಯವರು ಬಡವರಿಗೆ ಮಾಡಿದ ಜನೌಷಧ ಕೇಂದ್ರಗಳನ್ನು ತೆರವುಗೊಳಿಸಲಾಗುತ್ತಿದೆ, ಇದೇ ಸರ್ಕಾರ ಸಾಧನೆ ಎಂದು ಟೀಕಿಸಿದರು. ಅಂಡಗಿ ಶಕ್ತಿ ಕೇಂದ್ರದ ಅಧ್ಯಕ್ಷ ರವಿ ದೇವಾಡಿಗ ಮಾತನಾಡಿ, ಪಂಚಾಯತ್ನಲ್ಲಿ ಒಂದೇ ಒಂದು ಕಾಲುವೆ ಕೂಡ ಬೆಳೆದಿಲ್ಲ, ರಸ್ತೆಯ ಗುಂಡಿ ತುಂಬುವ ಕೆಲಸ ಕೂಡ ಆಗಿಲ್ಲ ಎಂದರು. ಈ ಸಂದರ್ಭದಲ್ಲಿ ಅಂಡಗಿ ಶಕ್ತಿ ಕೇಂದ್ರದ ಕಾರ್ಯದರ್ಶಿ ಭೀಮಣ್ಣ ನಾಯ್ಕ್ ರಾಮಾಪುರ, ಅಂಡಗಿ ಶಕ್ತಿ ಕೇಂದ್ರದ ವ್ಯಾಪ್ತಿಯ ಬೂತ್ ಅಧ್ಯಕ್ಷರುಗಳಾದ ಸಚಿನ್ ಗೌಡ ಅಂಡಗಿ, ಶಿವರಾಜ್ ರಾಮಾಪುರ, ಪ್ರಭಾಕರ್ ನಾಯ್ಕ್ ಕಲಕಟಗಿ, ರಾಜೇಶ್ ದೇವಾಡಿಗ, ಕಾರ್ಯದರ್ಶಿಗಳಾದ ನಾಗರಾಜ್ ನಾಯ್ಕ್, ಪರಶುರಾಮ್ ಹೆಬ್ಬತ್ತಿ, ಪಕ್ಷದ ಮುಖಂಡರುಗಳಾದ ಸಂತೋಷ್ ಗೌಡ, ಕೃಷ್ಣಪ್ಪ ನಾಯ್ಕ್, ಸಾಯಿನಾಥ್ ರಾಮಾಪುರ, ಅಶೋಕ್ ವಡ್ಡರ್ ರಾಮಾಪುರ, ರವಿ ನಾಯ್ಕ್ ಕಿರವತ್ತಿ, ಪಕ್ಷದ ಹಿರಿಯರು, ಮುಖಂಡರು ಭಾಗವಹಿಸಿದ್ದರು.
ಆದ್ರೆ ಗ್ಯಾರಂಟಿ ಕೊಟ್ಟಿರುವಂತಹ ಹಣ ಯಾವುದು? ಎಸ್ ಸಿಗಳಿಗೆ ಇದ್ದಂತಹ ಒಂದು ದಲಿತರ ಪರವಾದಂತಹ ಅನೇಕ ಯೋಜನೆ ರೂಪಿಸಬಹುದಿತ್ತು, ಅವರಿಗೆ ಆರ್ಥಿಕವಾಗಿ ಬಲವನ್ನು ತುಂಬುವಂತ ಶಕ್ತಿಯನ್ನು ಕೊಡುವಂತ ಯೋಜನೆಯನ್ನು ಮಾಡಬಹುದಿತ್ತು. ಅದು ಬಿಟ್ಟು ಆ ಹಣ ಹಾಗೇ ಇದೆ ಅಂತ ಅಂದ್ಕೊಂಡು ಈ ರೀತಿಯಾಗಿ ಎಸ್ ಸಿ ಎಸ್ ಟಿ ಇರುವಂತಹ ಹಣಗಳನ್ನ ಗ್ಯಾರಂಟಿ ಯೋಜನೆಗೆ ಬಳಸಿ ಅವರು ಒಳ್ಳೇದಾಗ್ಲಿಕ್ಕಿಲ್ಲ, ಇವರು ಯಾವುದೇ ರೀತಿಯಲ್ಲಿ ಸಂತೋಷದಿಂದ ಇರ್ಲಿಕ್ಕಿಲ್ಲ. ಅಂದ್ರೆ ಈ ರೀತಿಯ ದ್ವಂದ್ವ ನೀತಿಯ ಮೂಲಕ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಾ ನೋಡ್ತಾ ಇದ್ದೀವಿ. ಆಶ್ರಯ ಮನೆಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಅನೇಕ ಮನೆಗಳ ಹಂಚಿಕೆ ಆಗಿದೆ. ನಾವು ತರಾತುರಿಯಲ್ಲಿ ಬಂದು, ನಾವು ಅಧಿಕಾರಕ್ಕೆ ಬಂದ ಮೇಲೆ, ಶಾಸಕರಾದ ಮೇಲೆ ನಾವು ತರಾತುರಿಯಲ್ಲಿ ಬಂದು ಎಲ್ಲರಿಗೂ ಮನೆಯ ಹಕ್ಕುಪತ್ರವನ್ನು ಕೊಟ್ಟು, ಹಕ್ಕುಪತ್ರ ಹೇಳ್ತಾರಲ್ಲ, ಹೌದಲ್ಲ, ಅವರ ಆದೇಶ ಪತ್ರ ಅಲ್ಲ ನಮ್ಮದು. ಒಂದೊಂದು ದಿವಸ ನಾಲ್ಕು ಐದು ಪಂಚಾಯತ್ಗಳಲ್ಲಿ ನಾವು ಹಕ್ಕುಪತ್ರ ಕೊಟ್ಟಿದ್ದೇ ಕೊಟ್ಟಿದ್ದು. ಆಮೇಲೆ ಕಟ್ಟಿದಂತ ಮನೆಗಳಿಗೆ ಬಿಲ್ ಇಲ್ಲ, ಮೊದಲನೇ ಇಲ್ಲ ಬಿಲ್ ಇಲ್ಲ, ಎರಡನೇ ಬಿಲ್ ಇಲ್ಲ, ಮೂರನೇ ಬಿಲ್ ಇಲ್ಲ. ಈ ಒಂದು ಎರಡು ಮೂರು ತಿಂಗಳ ಹಿಂದೆ ಭಾರತೀಯ ಜನತಾ ಪಾರ್ಟಿ ಅದನ್ನು ಇಟ್ಕೊಂಡು ಹೋರಾಟವನ್ನು ಮಾಡ್ತು. ಅದರ ಫಲವಾಗಿ ಅಂತೂ ಒಂದು ಬಿಲ್ಲೋ ಎರಡು ಬಿಲ್ಲೋ ಬಂತು. ಇನ್ನೂ ಅನೇಕ ಜನರಿಗೆ ಬರಬೇಕಾಗಿದ್ದಿದೆ. ಮುಂದೆ ಬಿಲ್ ಬರುತ್ತೆ ಅನ್ನೋ ಆತಂಕದಲ್ಲಿ ಆಶ್ರಯ ಮನೆ ಪಡೆದಂತ ಯೋಜನೆಗಳಿಗೆ ಪಡೆದಂತ ಫಲಾನುಭವಿಗಳು ಆತಂಕದಲ್ಲಿದ್ದಾರೆ, ಇನ್ನು ಯಾವ ದುಡ್ಡು ಬರ್ತೋ ಗೊತ್ತಿಲ್ಲ ಅಂತ. ಅಂದ್ರೆ ಈ ರೀತಿಯ ಸಂಕಷ್ಟದಲ್ಲಿ ನಮ್ಮ ಜನರನ್ನ ದೂಕಿರೋದು ನಾವು ಕಂಡಿದ್ದೇವೆ. ಹೇಳಿ ನಲವತ್ತೆಂಟು ಯೋಜನೆಗಳ ಪರಿಣಾಮ ಏನಾಗಿದೆ ಅಂತ ಈಗ ಒಂದೇ ನೆನಪು ಮಾಡ್ತಾ ಇದ್ದೇನೆ. ಸಂಧ್ಯಾ ಸುರಕ್ಷೆ ಏನಾಯ್ತು, ವೃದ್ಧಾಪ್ಯ ವೇತನ ಏನಾಯ್ತು ಹೇಳುವಂಥದ್ದನ್ನು. ಆದ್ರೆ ಈ ರಾಜ್ಯ ಸರ್ಕಾರ ಬಂದ ಮೇಲೆ ಯಾವ್ಯಾವ ಸ್ಥಿತಿಗಳು ಗ್ರಾಮೀಣ ಜನರು ತಲುಪಿದ ಅಂತ ಹೇಳಿದ್ರೆ, ರೈತರ ಪರಿಸ್ಥಿತಿ ಇವತ್ತು ಈ ಹಿಂದೆ ಯಾವ್ದಾದ್ರು ಒಬ್ಬರು ನೀರಾವರಿ ಪಂಪ್ಗಳನ್ನು ಹಾಕ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಫ್ರೀ ಆಗಿ ಟಿ ಸಿಯನ್ನು ಕುಂದಿರಿಸಿ ವಿದ್ಯುತ್ ನೀಡುವಂತ ಸ್ಥಿತಿ ಇತ್ತು. ಆದ್ರೆ ಇವತ್ತೇನಿದೆ ಇವತ್ತೇನಿದೆ ಎರಡೂವರೆ ಲಕ್ಷ ರೂಪಾಯಿ ತುಂಬಿ ರೈತರು ಪಂಪ್ಸೆಟ್ಗೆ ಪರ್ಮಿಷನ್ ತಗೊಳ್ಳುವಂತ ಪರಿಸ್ಥಿತಿ ಬರ್ತಾ ಇದೆ. ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತಂದ್ರು, ಬಸ್ ದರ ಎಷ್ಟು ಏರ್ಸಿದ್ರೆ ಇಪ್ಪತ್ತು ಪರ್ಸೆಂಟ್ ಏರಿಕೆಯನ್ನ ಮಾಡಿದ್ರು. ಹಾಲಿನ ದರ ನೀವು ಬಂದಂತ ಎರಡೇ ವರ್ಷದಲ್ಲಿ ಒಂಬತ್ತು ಬಾರಿ ಹಾಲಿನ ದರವನ್ನು ಏರಿಸಿದ್ರಿ. ರೈತರಿಗೆ ಎಷ್ಟು ಕೊಡ್ತೀರಿ ಅದ್ರೊಳಗೆ? ಆ ಲಾಭದಲ್ಲಿ ರೈತರು ನೀಡುವಂತಹ ಹಾಲಿನ ದರ ಏನಾದ್ರು ಏರಿಕೆ ಮಾಡಿದ್ರ? ಅದಿಲ್ಲ. ಬರುವಂತ ಸಬ್ಸಿಡಿ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಪ್ರೋತ್ಸಾಹಧನ, ಸಬ್ಸಿಡಿ ಎಲ್ಲ ಪ್ರೋತ್ಸಾಹಧನ, ಅದು ಎರಡು ತಿಂಗಳಿಗೆ ಡೈರಿ ಅವರ ಅಧ್ಯಕ್ಷ ಹೇಳಿದ್ರೆ ಹೇಳ್ಬೇಕು ಬರ್ತಾ ಇದೆಯಾ ಸರಿಯಾಗಿ ಅಂತೇಳಿ, ಬರ್ತಾ ಇಲ್ಲ.
ಆ ಮೂರು ತಿಂಗಳು ಪೆಂಡಿಂಗ್ ಇದೆ. ಅಂದ್ರೆ ನಿಮ್ಮ ಬೊಕ್ಕಸಕ್ಕೆ ಜನರ ಕಿಸೆಯಿಂದ ಹೇಗೆ ಪಿಕ್ ಪಾಕೆಟ್, ನಮ್ಗೆ ಪಿಕ್ ಪಾಕೆಟ್ ಅಂತ ಹೇಳ್ತಾರೆ. ಅಂದ್ರೆ ಆ ಪಿಕ್ ಪಾಕೆಟ್ ಅಂತ ಗೊತ್ತಲ್ಲ, ನಮಗೆ ಗೊತ್ತಿರಲಿಲ್ಲ ನಮ್ಮ ಪರ್ಸನ್ ಕದ್ದಿರೋದು. ನಾವು ಹೇಳ್ತಾರಲ್ಲ ಬಸ್ ಸ್ಟ್ಯಾಂಡಿನಲ್ಲಿ ಕಿಸೆಗಳ್ಳರಿದ್ದಾರೆ, ಹಂಗಾಗಿ ಕಿಸೆಗಳ್ಳ ಯಾರು ಅಂತ ಕೇಳಿದ್ರೆ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ, ಡಿ ಕೆ she Shivakumar. ನಮಗೆ ಗೊತ್ತಿರುವುದಿಲ್ಲ, ನಮಗೆ ಗೊತ್ತಿರುವುದಿಲ್ಲ. ಮದ್ಯದ ಬೆಲೆ ಏರಿಕೆ ಮೊದಲನೇದಾಗಿ ನಾವು ಆ ಮದ್ಯಪಾನದ ಇದನ್ನು ಕಡಿಮೆ ಮಾಡಬೇಕು.
ತಾಲೂಕಿನ ದಶರಥಕೊಪ್ಪ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಗತಿ ಕಾಲೋನಿ ಯೋಜನೆಯಡಿ ಸಿಸಿ ಚರಂಡಿ ನಿರ್ಮಾಣ ಹಾಗೂ ಅಂಗನವಾಡಿ ಕೇಂದ್ರದ ನೂತನ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ಶ್ರೀನಿವಾಸ ಮಾನೆ ಭೂಮಿ ಪೂಜೆ ನೆರವೇರಿಸಿದರು. ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗ್ರಾಮದ ಹನುಮಂತಪ್ಪ ಮರಗಡಿ ಅವರ ಮನೆಯಿಂದ ಸಿದ್ದೇಶ್ವರ ದೇವಸ್ಥಾನದವರೆಗೆ ಹಾಗೂ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬಸವಣ್ಣಪ್ಪ ಅಟ್ಟಣಿಗೆ ಅವರ ಮನೆಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯವರೆಗೆ ಸಿಸಿ ಚರಂಡಿ ಮತ್ತು ಹತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಗನವಾಡಿ ಕೇಂದ್ರದ ನೂತನ ಕಟ್ಟಡ ನಿರ್ಮಾಣಕ್ಕೆ ಈ ಸಂದರ್ಭದಲ್ಲಿ ಭೂಮಿ ಪೂಜೆ ನೆರವೇರಿಸಲಾಯಿತು. ಗ್ರಾಮೀಣ ಪ್ರದೇಶದಲ್ಲಿ ಸಾರ್ವಜನಿಕರ ನೆಮ್ಮದಿಯ ಬದುಕಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆ. ಪ್ರಗತಿ ಕಾಲೋನಿ ಯೋಜನೆಯಡಿ ಸಿಸಿ ಚರಂಡಿ, ಸಿಸಿ ರಸ್ತೆ ನಿರ್ಮಿಸಲಾಗುತ್ತಿದೆ. ಅಲೆಮಾರಿ ಜನಾಂಗದ ಬಂಧುಗಳು ವಾಸವಿರುವ ಕಾಲೋನಿಗಳಲ್ಲಿ ಸಹ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲಾಗಿದೆ. ಸುಗಮ ಸಂಚಾರಕ್ಕೆ ಉತ್ತಮ ರಸ್ತೆಗಳನ್ನು ಸಹ ನಿರ್ಮಿಸಲಾಗುತ್ತಿದೆ ಎಂದು ಶ್ರೀನಿವಾಸ್ ಮಾನೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರ ಅಹವಾಲು ಆಲಿಸಿ ಸ್ಪಂದಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತಪ್ಪ ಮರಗಡಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಹನುಮಂತಪ್ಪ ಮಾಳಾಪುರ, ಸದಸ್ಯರಾದ ರಾಮಣ್ಣ ಓಲೇಕಾರ, ಕಮಲವ್ವ ಹುಲ್ಲತ್ತಿ, ಮುಖಂಡರಾದ ಉಮೇಶ್ ದಾನಪ್ಪನವರ್, ಈರಣ್ಣ ಬೈಲವಾಳ, ರಾಜಾಹುಲಿ ಮುಕ್ತೇಶ್ವರ, ಶೇರ್ ಅಲಿ ಮುಲ್ಲಾ, ಹೆಗ್ಗಪ್ಪ ಕಾಮನಹಳ್ಳಿ, ಮಕ್ಬೂಲ್ ಅಹಮದ್ ಬಡಗಿ, ಮಂಜುನಾಥ ಸ್ವಾಮಿ ಹಿರೇಮಠ, ಸುರೇಶ್ ಹಳೆಬಂಕಾಪುರ, ಕರಬಸಪ್ಪ ಹರಿಜನ, ಈರಪ್ಪ ಬ್ಯಾಗವಾದಿ, ಈರಪ್ಪ ಬಾಸಾಪುರ, ಹನುಮಂತಪ್ಪ ಬಸಾಪುರ, ಅಜ್ಜಪ್ಪ ವಡಗೇರಿ, ಪರಶುರಾಮ್ ಚಿಕ್ಕಣಗಿ ಸೇರಿದಂತೆ ಇನ್ನೂ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಜುಲೈ ಎರಡರಂದು ಡಾಕ್ಟರ್ ಫ ಗು ಹಳಕಟ್ಟಿಯವರು ವಚನಗಳ ಹಸ್ತಪ್ರತಿಗಳನ್ನು ಸಂಗ್ರಹಿಸಿ ಪ್ರಕಟಿಸುವ ಮೂಲಕ ಕರ್ನಾಟಕದ ವಚನ ಸಾಹಿತ್ಯ ಕ್ಷೇತ್ರ ಬಹುದೊಡ್ಡ ಕೊಡುಗೆ ನೀಡಿದ್ದಾರೆ ಎಂದು ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಹೇಳಿದರು. ಅವರು ಬುಧವಾರ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾದ ಡಾಕ್ಟರ್ ಫ ಗು ಹಳಕಟ್ಟಿಯವರ ಜನ್ಮದಿನದ ಅಂಗವಾಗಿ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಫ ಗು ಹಳಕಟ್ಟಿಯವರು ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು.
ಡಾಕ್ಟರ್ ಫ.ಗು ಹಳಕಟ್ಟಿಯವರು ವಚನಕಾರರು ಅಲ್ಲದಿದ್ದರೂ ವಚನ ಸಾಹಿತಿಗಳು ತಾಳೆಗರಿ, ತಾಮ್ರ, ಕಲ್ಲು ಬಂಡೆಗಳಲ್ಲಿ ಹಾಳೆಯ ಮೇಲೆ ರಚಿಸಿದ ವಚನಗಳನ್ನು ಸಂಗ್ರಹಿಸಿ ಅವುಗಳನ್ನು ಪ್ರಕಟಿಸಲು ತಮ್ಮ ಸ್ವಂತ ಮನೆಯನ್ನು ಮಾರಾಟ ಮಾಡಿ ಮುದ್ರಣಾಲಯವನ್ನು ಸ್ಥಾಪಿಸಿ ವಚನಗಳನ್ನು ಮುದ್ರಿಸಿ ಜನಸಾಮಾನ್ಯರಿಗೆ ಒದಗಿಸಿದ ಮಹಾನ್ ವ್ಯಕ್ತಿ ಎಂದು ಹೇಳಿದರು. ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜರುಗಿದ ಕರ್ನಾಟಕ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ನಡೆದ ಬಿಕಾಂ ಮೂರನೇ ಸೆಮಿಸ್ಟರ್ ಪರೀಕ್ಷಾ ಫಲಿತಾಂಶವು ಪ್ರಕಟವಾಗಿದ್ದು, ಉತ್ತಮ ಫಲಿತಾಂಶ ಬಂದಿದೆ. ಶೀತಲ್ ಕೆ ಅವರ್ಸೇಕರ್ ತೊಂಬತ್ನಾಲ್ಕು ಪಾಯಿಂಟ್ ಹದಿನಾಲ್ಕು ಪರ್ಸೆಂಟ್ ಪ್ರಥಮ, ನಯನ ಕೆ ಹೆಗಡೆ ತೊಂಬತ್ಮೂರು ಪಾಯಿಂಟ್ ಐವತ್ತೇಳು ಪರ್ಸೆಂಟ್ ದ್ವಿತೀಯ, ಅಭಿಷೇಕ್ ಎ ಶೇಟ್ ತೊಂಬತ್ಮೂರು ಪರ್ಸೆಂಟ್ ತೃತೀಯ, ಭವ್ಯ ಪಿ ಹೆಗಡೆ ತೊಂಬತ್ತೆರಡು ಪಾಯಿಂಟ್ ಎಪ್ಪತ್ತೊಂದು ಪರ್ಸೆಂಟ್, ಪವಿತ್ರ ಎಸ್ ಮೊಗೇರ್ ತೊಂಬತ್ತೊಂದು ಪಾಯಿಂಟ್ ಎಪ್ಪತ್ತೊಂದು ಪರ್ಸೆಂಟ್, ಶ್ರೀಲಕ್ಷ್ಮಿ ವಿ ಹೆಗಡೆ ತೊಂಬತ್ತೊಂದು ಪಾಯಿಂಟ್ ನಲವತ್ತ್ಮೂರು ಪರ್ಸೆಂಟ್ ಹಾಗೂ ಸಂಜಯ್ ಪಿ ಗೌಡರ್ ತೊಂಬತ್ತೊಂದು ಪಾಯಿಂಟ್ ನಲವತ್ತ್ಮೂರು ಪರ್ಸೆಂಟ್ ಫಲಿತಾಂಶದೊಂದಿಗೆ ಅತ್ಯುನ್ನತ ಸ್ಥಾನವನ್ನು ಪಡೆದಿರುತ್ತಾರೆ. ಅತ್ಯುತ್ತಮ ಫಲಿತಾಂಶದ ಮೂಲಕ ಕಾಲೇಜಿಗೆ ಕೀರ್ತಿ ತಂದ ಎಲ್ಲ ವಿದ್ಯಾರ್ಥಿ ಸಮೂಹವನ್ನು ಮಾಡರ್ನ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷರಾದ ಶ್ರೀ ಜಿಎಂ ಹೆಗಡೆ ಮುಳಕಂಡ, ಗೌರವ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಎಸ್ ಪಿ ಶೆಟ್ಟಿ, ವಾಣಿಜ್ಯ ಮಹಾವಿದ್ಯಾಲಯದ ಉಪಸಮಿತಿ ಅಧ್ಯಕ್ಷರಾದ ಶ್ರೀ ವರೇಂದ್ರ ಕಾಮತ್, ಪ್ರಾಚಾರ್ಯರಾದ ಡಾಕ್ಟರ್ ವಿಆರ್ ಭಟ್ ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಅಭಿನಂದಿಸಿದ್ದಾರೆ. ಜುಲೈ ಮೂರರಂದು ಸಮಾಜಮುಖಿಯಾಗಿ ಕೆಲಸ ಮಾಡುವ ಮಾಧ್ಯಮಗಳು ಓದುಗನಿಗೆ ಆಪ್ತವಾಗುತ್ತವೆ ಎಂದು ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ನುಡಿದರು. ಅವರು ನಗರದ ಹೊರವಲಯದ ನಿಸರ್ಗ ಮನೆಯಲ್ಲಿ ಸಂಯುಕ್ತ ಕರ್ನಾಟಕದ ಪ್ರಧಾನ ಸಂಪಾದಕ ಮಹಾಬಲ ಸೀತಾಳಬಾವಿ ಅವರನ್ನು ಗೌರವಿಸಿ ಮಾತನಾಡಿದರು. ಈ ಭಾರತಾಂಬೆಯ ಮಕ್ಕಳಾಗಿ ನಾಡಿಗೆ ದೇಶಕ್ಕೆ ಒಳಿತಾಗುವ ಒಳಿತು ಮಾಡುವ ಕಾರ್ಯದಲ್ಲಿ ಎಲ್ಲರೂ ಸೇರಿಕೊಳ್ಳಬೇಕು ಎಂದ ಅವರು, ಎಳೆಯ ವಯಸ್ಸಿನಲ್ಲಿ ಬಹುದೊಡ್ಡ ಜವಾಬ್ದಾರಿ ಹೊತ್ತ ಸೀತಾಳಬಾವಿಯವರಿಗೆ ಯಶಸ್ಸು ಸಿಗಲಿ ಎಂದು ಆಶಿಸಿದರು. ಇತ್ತೀಚೆಗಷ್ಟೇ ಲಂಡನ್ನಲ್ಲಿ ಗ್ರೀನ್ ಆಸ್ಕರ್ ಪ್ರಶಸ್ತಿ ಪಡೆದ ಸೆಲ್ಕೋ ಇಂಡಿಯಾದ ಸಿಇಒ ಮೋಹನ್ ಭಾಸ್ಕರ್ ಹೆಗಡೆ, ನಿಸರ್ಗ ಮನೆ ಮುಖ್ಯಸ್ಥ ವೈದ್ಯ ಡಾಕ್ಟರ್ ವೆಂಕಟರಮಣ ಹೆಗಡೆ ಇತರರು ಹಾಜರಿದ್ದರು. ನಿನ್ನೆಯಿಂದ ಅಧಿಕ ಪ್ರಮಾಣದ ಮಳೆಯಾಗುತ್ತಿದೆ. ಪರಿಣಾಮವಾಗಿ ಕಾರವಾರ ತಾಲೂಕಿನ ಕದ್ರಾ ಸಮೀಪದ ಬಾಳೆಮನೆ ಸಮೀಪ ಗುಡ್ಡ ಕುಸಿತ. ಕದ್ರಾದಿಂದ ಕೋಡ್ಸಳ್ಳಿಗೆ ಸಾಗುವ ಮಾರ್ಗದಲ್ಲಿ ಬೆಳಗಿನ ಜಾವ ಸುಮಾರಿಗೆ ಗುಡ್ಡ ಕುಸಿದಿದ್ದರಿಂದ ಸಂಪರ್ಕ ಕಡಿತವಾಗಿದೆ. ಕುಪ್ಪಳ್ಳಿ ಸುಮಾರು ಇಪ್ಪತ್ತು ಕಿಲೋಮೀಟರ್ ಮತ್ತು ಕಡಾ ಅಣೆಕಟ್ಟೆಯಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ಈ ಘಟನೆ ನಡೆದಿದೆ. ಘಟನೆಯಿಂದ ಬಾಳೆಮನೆ ಹಾಗೂ ಸೂಳಗೇರಿ ಭಾಗದ ನಾಗರಿಕರಲ್ಲಿ ಆತಂಕ ಹೆಚ್ಚಾಗಿದೆ. ಕೆಲ ವರ್ಷಗಳ ಹಿಂದೆ ಕೊಡ್ನಳ್ಳಿ ಬಳಿ ಗುಡ್ಡ ಕುಸಿತ ಉಂಟಾಗಿತ್ತು. ಭೂವಿಜ್ಞಾನಿಗಳು ಈ ಭಾಗದಲ್ಲಿ ಅಧ್ಯಯನ ನಡೆಸಿ ಮತ್ತೆ ಗುಡ್ಡ ಕುಸಿತ ಆಗುವ ಬಗ್ಗೆ ತಿಳಿಸಿದ್ದರು. ಇದೀಗ ಮತ್ತೆ ಈ ಭಾಗದಲ್ಲಿ ಗುಡ್ಡ ಕುಸಿದಿದ್ದರಿಂದ ಎಚ್ಚರಿಕೆಯ ಗಂಟೆಯಾಗಿದೆ. ಸದ್ಯ ಸ್ಥಳಕ್ಕೆ ತಾಲೂಕು ಆಡಳಿತದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭೇಟಿ ನೀಡಿದ್ದು, ಮಣ್ಣು ತೆರವು ಕಾರ್ಯಾಚರಣೆ ನಡೆಸಿದ್ದಾರೆ.
KADAMBA NEWS 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.